ಅಮ್ಮಾರ, ನಿಮ್ಮಿಂದ ಭಾಳ ಉಪಕಾರ ಆತ. ನನ್ನ ಮಗಳು ಹೊಟ್ಟೆ ಹಸುವು ಹೊಟ್ಟೆ ಹಸುವು ಅಂತ ಅಳಾತೈತಿ ಒಂದ್ಸವನ. ಅದಕ್ಕೇನಾರ ಕೊಟ್ಟು ಹ, ಮುಂದಿನ ಕೆಲಸ ಮಾಡ್ಬೇಕು. ಆತ್ವಾ ಮೊಸರು ಹೆಂಗೆ ಸಂತಿ, ನೀನು ತಿನ್ನು. ಅದಕ್ಕೆ ಜಾಸ್ತಿನ ಕೊಟ್ಟೇನಿ. ಆ, ನೀನು ತಿಂದು ನಿನ್ನ ಮಗಳಿಗೂ ಕೊಡು ಏನು? ಹ್ಞೂ ಹ್ಞೂ ತಗೋ ಹೋಗ, ಸಂಜೆ ಮುಂದಿಂದ ಕೆಲ್ಸಪ್ಪ. ಹ್ಞೂ ಯವ್ವ ಚಿನ್ನಿ. ಅವ್ವ ಏನ್ ತಂದೆವ್ವ ಇದನ್ನ? ನಾನು ಅವಲಕ್ಕಿ ತಗೊಂಬಂದೇನ, ತಿನ್ನು. ಹಾ, ಕುಂತ್ಕೊಂಡ ಇಲ್ಲೇ ತಿಂತೀನ? ಹ್ಞೂ ಇಲ್ಲೇ ತಿಂತೀನಿ. ಅವ್ವ ನೀನು ತಿನ್ನು, ನಾನು ತಿಂತೀನಿ. ಹ್ಞೂ ನೀ ತಿಂತಿರು, ನಾ ಒಂದ್ ಎರಡು ಬಾಂಡೆ ಅದಾವ, ಬಾಂಡೆ ತಿಕ್ಕಿ ಕಸ ಹೊಡೆದ ಬರ್ತೇನೆ, ಒಗ್ಯಾನ ಹೋಗೋದು. ಹಾ, ಬಡ ಬಡ ಆತ್ ನಾನು ತಿಂದು ನಾವು ಹಾರಕ್ಕೆ ಹೊಕ್ಕೇನ್ ಮಗಳ. ನೀವು ಒಬ್ಬಾಕೆ ಆಡ್ತೇನೆ ಇಲ್ಲಿ? ಅವ್ವ ಮಸ್ತಾಗೈತೆ ಅವಲಕ್ಕಿ. ನೀ ತಿನ್ಬಾ. ನೀ ತಿನ್ನವ. ಹಾ, ನಾ ಬಂದು ತಿಂತೇನೆ, ನಂಗೆ ಹಸುವು ಇಲ್ಲಿಗ, ನಾ ಬಂದು ತಿಂತೇನೆ, ನೀ ತಿನ್ನು. ಇದ್ಯಾರ ಫೋನ್ ಮಾಡಕತ್ತಾರಲ್ಲ, ಯಾರು ಹಚ್ಚಕತ್ತಾರ ನೋಡ್ತೀನಿ ಇರು. ಹಲೋ, ಆ ಹಲೋ, ಹೇಳ್ ಪುಟ್ಟಕ್ಕ, ಆರಾಮದೇನ? ಅಕ್ಕ, ನಾನು ಅಂತ ಗೊತ್ತಾತೇನ್ ನಿಂಗ? ಹೆಂಗ್ ನನ್ನ ದನಿ ಗುರ್ತಾ ಹಿಡ್ದಕ್ಕ ನೀನು? ಇದು ಹೊಸ ಫೋನು, ಹೊಸ ನಂಬರು. <laughs> ಹೊಸ ಫೋನು ಹೊಸ ನಂಬರು ಆಗಿರ್ಬೋದು, ಆದ್ರೆ ನೀನು ನನ್ನ ತಂಗಿ ಅಲ್ಲ, ನಿನ್ ದನಿ ನನಗೆ ಗೊತ್ತತ್ತಲ್ಲೇನ? ನೀ ಎಲ್ಲೇ ನಿಂತು ಮಾತಾಡಿರು ನನಗೆ ಗೊತ್ತತೈತಿ. ಏನು ಹೇಳು, ಆರಾಮದಿಯಾ? ಹೊಸ ಮನೆ ಎಲ್ಲ ಹೊಂದಿತೇನ? ಹ್ಞೂ ಯಕ್ಕ, ನಾನು ಆರಾಮದೀನಿ. ಇಲ್ಲೆಲ್ಲರೂ ಚಲೋ ಅದಾರಕ್ಕ. ಯಕ್ಕ, ನೀನು ನೀ ಹೋದೆಲ್ಲ ನನಗೆ ಭಾಳ ಬ್ಯಾಸರ ಆತಕ್ಕ. ಅದಕ್ಕೆ ನಿನ್ನ ಜೊತೆ ಮಾತಾಡ್ಬೇಕಂತ ಜೀವ ಭಾಳ ಹರಿಯತ್ತಿತ್ತು. ಇವರು ರಾತ್ರಿ ನಂಗೆ ಹೊಸ ಫೋನ್ ತಂದಿದ್ರಾ, ಅದನ್ನು ಸಿಮ್ ನಿನ್ನೆನೇ ಇದನ್ನು ಮಾಡಿಸಿದ್ರು. ಆದ್ರೆ ಅದು ಇವತ್ತು ಇದಾತು, ಚಾಲು ಆತು ಸಿಮ್. ಅದಕ್ಕೆ ಅಣ್ಣನ ಫೋನ್ಲಿ ಹಚ್ಬೇಕ ನೀ. ಅಣ್ಣ ನೋಡ್ರೆ ಏನು ನೀನಿಂದ ಮನೆಯಾಗ ಇಲ್ಲ, ಬರೀ ಅಲ್ಲಿ ತಿರುಗಿನ ಇಲ್ಲಿ ತಿರುಗಿನ, ದೋಸ್ತುಗಳು ಇಲ್ಲಿದಾರ ಅಲ್ಲಿದಾರ ಅಂತ ಹೋಗೇ ಬಿಡತ್ತಾನ. ಅವ್ವ ಅಪ್ಪ ಅಂತೂ ಅವರ ಮನೆ ನೋಡಿದ್ರಾಗ ಮುಳುಗಿ ಬಿಟ್ಟಾರ. ಏನೇನು ಎಲ್ಲೆಲ್ಲಿ ಐತಂತ ಹುಡು ನೋಡ್ಕೊಂತ ಹೊಂಟಾರ. ಅವ್ರ ಮನೆಗಳು, ಫ್ಯಾಕ್ಟ್ರಿಗಳು, ಬಾಡಿಗೆ ಮನೆಗಳು ಐತ ಇಲ್ಲೋ ಕರೆನಾ ಅಂತ ಅವ್ರು ತಿಳ್ಕೊಳಕತ್ತಾರ. ಆದರೆ ಇವರು ನಾನು ಭಾಳ ಚಲೋ ನೋಡ್ಕೊಳತ್ತಾರ ಅಕ್ಕ. ನಾನು ಅನ್ಕೊಂಡಿರ್ಲಿಲ್ಲ ನಮ್ಮ ಅಣ್ಣ ನನಗಿಂತ ಮನೆ ಹುಡುಕ್ತಾನ, ನನಗಿಂತ ಗಂಡು ಸಿಗ್ತಾನಂತ. ಭಾಳ ಚಲೋ ಅದಾರ ಅಕ್ಕ, ನಾನು ಭಾಳ ಜೀವ ಮಾಡಕತ್ತಾರು ನೋಡಿ. ನಂಗೆ ಎಷ್ಟು ಚಲೋ ಮೊಬೈಲ್ ಕೊಡ್ಸ್ಯಾರ. ನನಗೆ ಭಾಳ ಜೀವ ಮಾಡ್ತಾರೆ ಅಕ್ಕ, ನನಗೆ ಭಾಳ ಇಷ್ಟ ಆತು ಅಕ್ಕ. ನೀನು ಇಲ್ಲೇ ಬಿ ಬಂದ್ಬಿಡು, ನಾವು ಹೆಂಗೋ ಮನೆ ಬಿಟ್ಟು ಹೋಗ್ಯಾನಂತಿ, ಚಿನ್ನಿನ ಕರ್ಕೊಂಡು ಇಲ್ಲೇ ಬಂದ್ರೆ ಇಲ್ಲೇ ಇರ್ಬೋದಲ್ಲ ಅಕ್ಕ ನನ್ನ ಜೋಡಿನ. ಹ್ಞೂ ಮಾವು ಬರುತ್ತಾನ ಇರು, ಮಾವು ಬಂದ್ಮೇಲೆ ಬೇಕಾದ್ರೆ ಹೋಗುವಂತೆ. ಎಲ್ಲಿ ಹೋದ ಏನು ಅಂತ ಪತ್ತೆನೂ ಇಲ್ಲ, ಹೇಳ್ದ ಕೇಳ್ದ ಹೋಗ್ಯಾನು, ಅದಕ್ಕೆ ಹೇಳತ್ತೇನೆ ಅಕ್ಕ. ಇಲ್ಲಿದು ನೀನೇನು ಚಿಂತೆ ಮಾಡಕ್ ಹೋಗ್ಬೇಡ, ನಾ ಆರಾಮದನಿ. ನಾನು ಇಲ್ಲಿ ಬರೋದಿಲ್ಲ, ಏನು ಕಮ್ಮಿ ಆಗಿಲ್ಲ, ಎಲ್ಲ ಒಂದು ತಿಂಗಳದ ರೇಷನ್ ಎಲ್ಲ ಆಯ್ತು ಮನ್ಯಾಗ. ಹಾ, ನಾನು ರಾಣಿಗತೆ ಅದನಿ, ನನ್ನ ಮಗಳು ಅವಲಕ್ಕಿ ತಿನ್ನಾಕತ್ತಾಳ. ಹಾ, ನೀನು ಏನು ಚಿಂತೆ ಮಾಡಬೇಡ. ಅಲ್ಲಿ ಅಪ್ಪ ಅವ್ವ ನೀವು ಎಲ್ಲ ಅದಾರ, ಎಲ್ಲರೂ ಆರಾಮಿರಿ ಏನು ಪುಟ್ಟಕ್ಕ? ಹ್ಞೂ ಅಕ್ಕ, ನೀ ಆರಾಮಿರು. ಚಿನ್ನಿನ ಚಲೋ ತಮಗೆ ನೋಡ್ಕೊ. ಹಂಗೇನಾದ್ರೂ ತ್ರಾಸಾದ್ರೆ ಈ ನಂಬರ್ಗೆ ಫೋನ್ ಮಾಡಕ್ಕ, ನಾನೇನಾದ್ರೂ ಸಹಾಯ ಮಾಡ್ತೀನಿ ಅಕ್ಕ. ಆಯ್ತು ಪುಟ್ಟಕ್ಕ, ನೀನೇನು ಚಿಂತೆ ಮಾಡಬೇಡ ಏನು. ಇಲ್ಲ, ಹಾ, ಹುಷಾರು. ಸರಿ ಅಕ್ಕ, ಆಯ್ತು, ನೀನು ಹುಷಾರು. ಇಡ್ಲಾ?
ಹ್ಮ್ ಇಡು.
ನಿಜವಾಗ್ಲೂ ನನ್ನ ಅನಿಸಿಕೆನ ಹೇಳಬೇಕಿತ್ತು, ಯಾಕೆ ವೀಡಿಯೋ ಕಮ್ಮಿ ಹಾಕ್ತಾಯಿದ್ದೀನಿ ಅಂತ. ಏನು ಮಾಡಬೇಕು ಅಂತಲೇ ತಿಳಿತಾ ಇಲ್ಲ. ನಮ್ಮ ಅತ್ತೆಯವ್ರಿಗೆ ತುಂಬ ಹುಷಾರಿಲ್ಲ. ಸಡನ್ನಾಗಿ ನಿನ್ನೆ ಅವ್ರಿಗೆ ಹುಷಾರು ತಪ್ಪಿತು. ಹಾಗಾಗಿ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ತಕ್ಷಣ ಗೊತ್ತಾಯಿತು, ಸೊ ಅವ್ರಿಗೆ ತುಂಬ ಹುಷಾರಿಲ್ಲ, ಇನ್ನು ಅವ್ರಿಗೆ ಬದುಕೋದು ಒಂದು ಫೈವ್ ಡೇಸ್ ಅಷ್ಟೇ ಅಂತ. ಅಲ್ಲಿವರೆಗೂ ಅವ್ರಿಗೇನೂ ಪ್ರಾಬ್ಲಮ್ ಇರಲಿಲ್ಲ. ಆದರೆ ಇನ್ನು ಮುಂದೆ ಅವ್ರು ಬದುಕೋದು ಫೈವ್ ಡೇಸ್ ಅಂತ ಅಷ್ಟೇ ಗೊತ್ತಾದಮೇಲೆ ಬಹಳ ಬೇಜಾರಾಗಿದೆ. ವೀಡಿಯೋ ಮಾಡೋಕ್ಕೂ ಮನಸ್ಸಿಲ್ಲ. ಹಾಸ್ಪಿಟ್ಲಿಗೆ ಅಲ್ಲಿಂದ ಕರ್ಕೊಂಡೋಗಿ ಬೇರೆ ಕಡೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ವಿಡಿಯೋ ಮಾಡಲೋ ಬೇಡ ಅನ್ನೋ ಯೋಚನೆಯಲ್ಲೇ ಇದ್ನಿ. ಆದ್ರೂ ನಿಮಗೆ ಬೇಜಾರು ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಒಂದೊಂದೇ ನನಗೆ ಸಾಧ್ಯ ಆದಷ್ಟು ವೀಡಿಯೋ ಮಾಡ್ತೀನಿ. ಕತ್ತೆ ಮಾಡುವಷ್ಟು, ಯೋಚನೆ ಮಾಡುವಷ್ಟು ಟೈಮಿಲ್ಲ. ಏನಾದರೂ ಆದ್ರೆ ಅಂದ್ರೆ ಆಗಬಾರ್ದು ಅಂತಲೂ ನನ್ನ ಅನಿಸಿಕೆ ಇದೆ. ಯಾಕಂದ್ರೆ ನನಗೆ ಒಂದು ತಾಯಿ ಥರ ಅವರು ಒಳ್ಳೆಯವರಿದ್ದರು. ಮನಸ್ಸು ಮನಸ್ಸಲ್ಲಿ ಕಲ್ಮಶ ಅನ್ನೋದು ಇರಲಿಲ್ಲ ಅವ್ರಿಗೆ. ಆದರೆ ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಆದರೆ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ದೇವ್ರ ಕೈಯಲ್ಲಲ್ವ. ನಮ್ಮ ಮನೆಯವ್ರಿಗೂ ತುಂಬ ಬೇಜಾರಾಗಿದೆ. ಈಗ ಅವ್ರು ಹಾಸ್ಪಿಟ್ಲಿಗೆ ಹೋಗಿದ್ದಾರೆ. ನಾನು ಹೋಗ್ಬೇಕಂದ್ರೆ ನನ್ನ ಚಿಕ್ಕ ಚಿಕ್ಕ ಮಕ್ಕಳು ಇವಾಗ ಬೇರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾಯಿದ್ದೀವಿ, ನಾಳೆ ಬರುವಂತೆ ಅಂತಂದರು. ಹಾಗಾಗಿ ಏನು ಮಾಡಬೇಕು, ಏನು ತೋಚಬೇಕು ಅನ್ನೋ ಕಾರಣ ನನಗೆ ಗೊತ್ತಾಗದೆ ಮಲ್ಕೊಂಡಿದ್ದೆ. ಆಯಿತು, ಈ ಒಂದು ವಿಡಿಯೋ ಮಾಡೋಣ ಅಂತೇಳಿ ಒಂದು ವಿಡಿಯೋ ಮಾಡೋಕ್ಕೆ ಬಂದೆ. ನಿಮ್ಗೆ ಅನಿಸಿಕೆ ಹೇಳಿದ್ರೆ ಆಯಿತು, ಯಾಕೆ ವಿಡಿಯೋ ಮಾಡಿಲ್ಲ, ಯಾಕೆ ಹಾಕ್ತಾಯಿಲ್ಲ ಅನ್ನೋದು ನೀವು ಅನ್ಬೋದಲ್ವ. ನೋಡಿ, ಇನ್ನೂ ಒಂದು ತಿಂಗಳಲ್ಲಿ ನನ್ನ ತಂಗಿ ಮ್ಯಾರೇಜ್ ಇತ್ತು. ಅಲ್ಲಿ ನಮ್ಮೂರಲ್ಲಿ ನಮ್ಮ ಅಮ್ಮನ ಅಮ್ಮರು ಹುಷಾರಿಲ್ಲ, ಅವ್ರು ಫುಲ್ಲು ಸೀರಿಯಸ್. ಈಗ ಈಗೂ ನಾಳೆನೂ ಅನ್ನೋ ಥರ ಅವ್ರೂ, ಅವ್ರಿಗೂ ವಯಸ್ಸಾಗೈತಿ, ಅವರೂ ಇವತ್ತು ನಾಳೆನೋ ಅಂತ ಟೈಮ್ ಕೊಟ್ಟಾರ. ಅಲ್ಲಿ ನನ್ನ ತಾಯಿಯವ್ರ ತಾಯಿ, ಇಲ್ಲಿ ನಮ್ಮತ್ತೆ. ಈ ಜೂನ್ ಎರಡಕ್ಕೆ ನಮ್ಮ ತಂಗಿ ಮ್ಯಾರೇಜು. ಏನು ಮಾಡಬೇಕು ಅಂತಲೇ ತಿಳಿತಾ ಇಲ್ಲ. ಇದು ನನ್ನ ರಿಯಲ್ ವಾಯ್ಸ್ ಒಳಗೆ ಮಾತಾಡ್ತಾ ಇರೋದು. ನನ್ನ ಅನಿಸಿಕೆನ ಶೇರ್ ಮಾಡ್ಕೊಂಡಿದ್ದೀನಿ. ಜಾಸ್ತಿ ಮಾತಾಡಿದ್ರೆ ನಿಮಗೇನಾದರೂ ಬೇಜಾರು ಅನಿಸಿದ್ರೆ ಕ್ಷಮೆ ಇರಲಿ. ವೀಡಿಯೋದೊಳಗೆ ಏನಾದರೂ ಸ್ವಲ್ಪ ಮಿಸ್ಟೇಕ್ ಆದರೆ, ಯಾಕಂದರೆ ಈಗ ನನ್ನ ಮನೆ ಪರಿಸ್ಥಿತಿ ನೋಡ್ಕೋಬೇಕು, ನಾಳೆ ಅದು ಹಾಸ್ಪಿಟ್ಲಿಗೆ ಹೋದರೆ ವೀಡಿಯೋ ಮಾಡೋಕ್ಕಾಗಲ್ಲ. ಅದಕ್ಕೆ ಇವತ್ತೇ ಹೇಳ್ತಾ ಇದ್ದೀನಿ, ಸರಿನಾ? ನಮ್ಮ ಅತ್ತೆಗೆ ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಹಂಗೆ ನಮ್ಮ ಅಜ್ಜಿಗೂ ಕೂಡ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟಿದ್ದೀವಿ.
ಅಮ್ಮ, ಯಾಕೆ ಅಳ್ತಾ ಇದೀಯಮ್ಮ? ಏನಾಯ್ತು? ಏನಿಲ್ಲ ಕಂದ, ನೀನು ಊಟ ಮಾಡು, ನಾನು ಬರ್ತೀನಿ. ನಾನು ತಿಂದೆ. ಹ್ಮ್ ಸಾಕು. ಒಂದು ಎರಡು ಬಾಳಲೆ ಎರಡು, ಮೂರು ನಾಲ್ಕು ಅನ್ನ ಹಾಕು, ಐದು ಆರು ಬೇಳೆ ಸಾರು, ಏಳು ಎಂಟು ಪಲ್ಲಕ್ಕೆ ದಂಟು, ಒಂಬತ್ತು ಹತ್ತು ಎಲೆ ಮಿದರಿಟ್ಟು, ಊಟದ ಆಟವ ಮುಗಿದಿತ್ತು.
ಏನು ಮಾಡತ್ತೀರಾ? ಯಾರಿದ್ದೀರಾ ಮನೇಲಿ?
ಯಾರು
ನಿಮ್ಮಪ್ಪ ಇಲ್ಲನವ ಮನೇಲಿ?
ಯಾರದು? ಏನಾಗಬೇಕಾಗಿತ್ತು?
ನೋಡುವ ತಂಗಿ, ನಾವು ಫೈನಾನ್ಸ್ ಬ್ಯಾಂಕ್ದವರು, ಬ್ಯಾಂಕ್ದವ್ರು ನಮ್ಮನ್ನು ಕಳ್ಸಿದಾರೆ.
ಏನ್ ಹೇಳ್ತೀರಾ? ಬ್ಯಾಂಕ್ ಅವರ? ಯಾಕ ನಮ್ಮನೆಗೆ ಯಾಕೆ ಬಂದಿರಿ?
ನೋಡುವ ತಂಗಿ, ನಿನ್ನ ಗಂಡ ಬ್ಯಾಂಕ್ ಒಳಗೆ ಐದು ಸಾವಿರ ರೂಪಾಯಿ ಸಾಲ ಮಾಡಿದ್ದ. ಅದನ್ನು ಒಂದು ಆರು ತಿಂಗಳಾದರೂ ತುಂಬಿಲ್ಲ. ಎಲ್ಲ ಕೂಡಿ ಐದು ಸಾವಿರ ಹೋಗಿ ಏಳು ಸಾವಿರ ಆಗೈತಿ. ಈಗ ಅದ್ರ ಬಡ್ಡಿ, ಅಸಲು ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರಿ ಹತ್ತು ಸಾವಿರ ಬಂದೈತೆ ತಂಗಿ. ಅದಕ್ಕೆ ನಾವು ಇಷ್ಟು ದಿನ ಬಂದು ನೋಟಿಸ್ ಕಳ್ಸಿದ್ವು, ಏನು ಮಾಡಿದ್ವು, ಅವೇನು ಹೊಳ್ಳಿ ಇದನ್ನು ಮಾಡಲಿಲ್ಲ. ಅದಕ್ಕೆ ಮನೆಗೆ ಕಳ್ಸಿದಾರೆ. ಈಗ ಈಗ ಏನು ತುಂಬ್ತಾರೆ, ಇಲ್ಲಾಂದ್ರೆ ಫೈನಾನ್ಸ್ದವರು ಮನ್ಯಾಗಿದ್ದವ್ನ ಕರ್ಕೊಂಬಾ ಅಂತ ಯಾರು.
ಅದು ಅನಾರ, ನಮ್ಮ ಮನೆಯವರು ಮನ್ಯಾಗಿಲ್ರಿ, ಮನೆ ಬಿಟ್ಟು ಹೋಗಿ ಒಂದು ವಾರ ಆತು.
ಏನು ಹೇಳಕತ್ತಿ ತಂಗಿ? ಮನೆ ಬಿಟ್ಟು ಹೋಗಿ ಒಂದು ವಾರ ತಂತಿ, ಎಷ್ಟು ಆರಾಮಾಗಿದೆಯಲ್ಲ, ಯಾಕ ನಿನ್ನ ಗಂಡನ ಚಿತ್ತಿಲ್ಲಲ್ಲ?
<laughs> ಅಲ್ಲ ಅನಾರ, ನಾವ ಬೇಡ, ನಮ್ಮ ಮನಿನ ಬೇಡ ಅಂತ, ನಮ್ಮ ಮಕ್ಕಳು ಬೇಡ ಅಂತ ಬಿಟ್ಟು ಹೋದವ ನನ್ನ ಗಂಡನ ಚಿತ್ತಿ ಮಾಡಿ ಸಾಯೋದ್ಕಿಂತ ದುಡಿದು ತಿನ್ನೋದು ಒಂದು ವಾಸಿ ಅಲ್ಲನ?
ಹಾಗಂತೇಳಿ ಏನು ಮಾಡ್ತೀಯವ ಈಗ? ಹಾಂ, ಮತ್ತು ಈಗ ಫೈನಾನ್ಸ್ದವ್ರು ಕರಿಯಾಕತ್ತಾರ ನೋಡು, ಬಾ.
ನೋಡಿ ಅಣ್ಣ, ನಾನು ಕೇಳಿ ಅವ್ರು ಸಾಲ ಕೊಟ್ಟಿಲ್ಲ. ನನ್ನ ಮುಂದೆ ಯಾವ ಸಾಕ್ಷಿನೂ ನಾನು ಸಹಿ ಮಾಡಿಲ್ಲ ಕೊಡ್ತೀವಿ ಕೊಡ್ರಿ ಅಂತೇಳಿ. ಅದಕ್ಕೆ ನಾ ಹೇಳಕತ್ತೀನಿ, ನನಗೇನು ಇದಕ್ಕೆ ಸಂಬಂಧ ಇಲ್ಲ.
ನೋಡುವ ತಂಗಿ, ನಿನಗೆ ಒಂದಿನ ನೆನಪಿರ್ಬೇಕು, ನಾನೇ ಬಂದಿದ್ದು ನಿನ್ನ ಗಂಡನ ಜೊತೆ, ನೆನಪೈತನ? ಚಹಾ ಮಾಡಿ ಕೊಟ್ಟಿದ್ದಿ ಅವತ್ತು. ನಿನ್ನ ಗಂಡ ಕಾಗದ ಪತ್ರಗಳೆಲ್ಲ ತೊಗೊಂಡು ಎಲ್ಲ ಇದನ್ನ ಮಾಡಿದ್ದ. ನಿನಗೆ ಇಲ್ಲಿ ಮನೆ ಕಟ್ಟಾಕತ್ತವಿ, ಹಿಂಗೆ ಸಹಿ ಮಾಡಂತ ಹೇಳಿದಲ್ಲ, ಮಾಡಿದಲ್ಲ, ನೆನಪೈತನ?
ಯಾವತ್ರಿ ಅಣ್ಣ ಅದು? ಅದು ಹ್ಞೂ, ಈ ಒಂದು ಏಳು ತಿಂಗಳಿಂದ ಬಂದಿದ್ರಿ.
ಹ್ಞೂ, ನಾನು ನೋಡಿ ತಂಗಿ ಅದು. ಅದಕ್ಕೆ ಅದಕ್ಕೆ ನಿಂದು ಸಹಿ ಐತಿ ತಂಗಿ. ನೀನು ಒಪ್ಕೊಂಡ್ಮೇಲೆ, ಅಂದ್ರೆ ಒಬ್ರು ನಾಮಿನಿ ಇಲ್ದ ಮನ್ಯಾಗ ನಾವು ಯಾರಿಗೂ ಕೊಡೋದಿಲ್ಲ. ಒಬ್ರು ಒಪ್ಕೊಂಡ್ಮೇಲೆ ನಾವು ಕೊಟ್ಟಿರೋದು. ನೋಡಿ ತಂಗಿ, ನೀವು ಆ ಸಾಲ ವಾಪಸ್ ಕೊಟ್ರೆ ಚಲೋ, ಇಲ್ಲಾಂದ್ರೆ ಈ ಮನೆ ಬಿಟ್ಟು ಕಾ ಹೊರಗೆ ಹೋಗ್ಬೇಕಾಕತಿ. ನೋಡಿ ತಂಗಿ, ಮತ್ತು ನಾನು ನಾ ತಂಗಿ ಸಮ ನೋಡಿಕೊಂಡು ನಿನಗೆ ಇದ್ರಲ್ಲೇ ಕರಿಯಾತನ ತಂಗಿ. ಬಿಟ್ರೆ ನೀ ಮತ್ತು ಅವರು ಬ್ಯಾಂಕಿನವ್ರು ಬ್ಯಾರೆದವ್ರನ್ನ ಕಳಿಸ್ತಾರೆ ನೋಡಿ, ವಿಚಾರ ಮಾಡಿ ತಂಗಿ.
ನಾ ಹೋಗೋದು ಹೋದ ಎಷ್ಟು ಮುಳ್ಳು ಮಾಡೋಗಿ ಅನ್ ಗೊತ್ತೈತನ ಅಣ್ಣ. ಹೆಜ್ಜೆ ಹೆಜ್ಜೆಗೂ ಮುಳ್ಳು, ಹೆಜ್ಜೆ ಹೆಜ್ಜೆಗೂ ಮುಳ್ಳಣ್ಣ. ಮೊನ್ನೆ ಬಂದು ಆ ಸಾವ್ಕಾರ ಹೋದ್ರಾಡ್ ಹೋದ. ಈಗ ನೋಡ್ರ ನೀವು ಬಂದಿರಿ ಅಣ್ಣ. ನಾ ಏನು ಮಾಡ್ಲಿ ಹೇಳೇನ? ಎಲ್ಲ ಉರ್ಲ್ ಹಾಕೊಳ್ಳಿ. ನೀವು ಹಿಂಗೆ ಸಾಲ ಮಾಡಿದಕ್ಕೆ ಒಂದು ಮಗಳನ್ನ ಕರ್ಕೊಂಡು ಎಲ್ಲಿ ಹೋಗ್ಲಿ? ಬಸ್ರ ಹೆಂಗ್ಸ್ ಬೇರೆ ಅಣ್ಣ ನಾನು.
ನೋಡಿ ತಂಗಿ, ನನಗೂ ಅರ್ಥ ಆಕೈತಿ, ಆದ್ರೆ ಅದು ನಿನ್ನ ಗಂಡಗೆ ಬುದ್ಧಿ ಇರಬೇಕಾಗಿತ್ತು. ನಿನ್ನ ಗಂಡಗೆ ಬುದ್ಧಿ ಇಲ್ಲ ತಂಗಿ. ನೋಡು, ವಿಚಾರ ಮಾಡು. ಬಾ ಹಂಗಾರೆ ತಂಗಿ, ಬ್ಯಾಂಕಿನವ್ರು ಕರಿಯಾಕತ್ತಾರು, ಫೈನಾನ್ಸ್ ಬ್ಯಾಂಕು, ಬಾ.
ಆಯ್ತೇನ, ನೀ ಮುಂದೆ ಹೋಗಿರು, ನಾ ಬರ್ತೀನಿ.
ತಡ ಮಾಡಂಗಿಲ್ಲ ತಂಗಿ, ಬಿಟ್ರೆ ಮನೆಗೆ ಬರ್ತಾರೆ.
ಆಯ್ತೇನ, ಬರ್ತೀನಿ. ಚಿಗವರ, ಚಿಗವರ, ಓ ತಂಗಿ ಬಂದೇನಾ? ಬಾರವಾ. ಹ್ಞೂ ಬಾ, ಇಲ್ಲೇ ಕಟ್ಟಿ ಮೇಲೆ ಇಳಿಸು. ಹ್ಞೂ ಚಿಗವರ, ತಗೋರಿ. ಅವರ ಕಟ್ಗೆ ಇಳಿಸೇನ್ರಿ, ನಾನು ಸ್ವಲ್ಪ ಮನ್ಯಾಗ ಹೊರೆ ಐತಿ, ಹೋಗಿ ಬರ್ತೇನೆ ರೀ. ಎಷ್ಟು ಮನೆ ಕಟ್ಟಿಗೆ ತಂದೆವ? ನಮ್ದು ಒಂದನ ಅದು ಅವರ. ನಾನು ಒಂದು ಐದು ಮನೆಗೆ ಹಾಕಿ ಬನ್ರಿ ಈಗ. ಎಲ್ಲರೂ ಮೂವತ್ತು ಮೂವತ್ತು ಕೊಡ್ತಾನಂದಾರ. ಹ್ಞೂ, ಎಲ್ಲ ಮೂವತ್ತು ಮೂವತ್ತು ಅಂದ್ರೂ ಆಕೈತಿ. ಇವನ್ನ ನಿನ್ನೆ ಕಡ್ದಿಟ್ಟಿನಿ, ಇನ್ನು ಬಡ ಬಡ ತೊಗೊಂಬನ್ನಿ. ಮತ್ತು ನಾಳೆ ಕಡ್ದಿಡ್ತೀನಿ, ನಾಳೆ ತೊಗೊಂಬರ್ತೀನಿ. ಹಂಗೆ ಮಾಡ್ತೇನೆ ಅವರ. ಆದರೂ ಹೋಗ ತಂಗಿ, ಬಸರದಿ ಎಲ್ಲ ನಿಗ್ರಹ ಮಾಡ್ಕೋಬೇಡ ಏನು. ಹಾಂ, ಅಲ್ಲಿ ಯಾರ ಕಡೆಯವ್ರಿದ್ರೆ ಕಡ್ಸು. ಐದು ರೂಪಾಯಿ ಕೊಟ್ರೆ ಒಂದು ಕಡ್ದು ಕೊಡ್ತಾರೆ ಸಾಕಷ್ಟು, ಒಂದು ನಾಲ್ಕೈದು ಮನೆಗೆ ಆಗೋಟ್.
ಆತ್ರಿ ಅವರ, ಇವೇನು ಎಳಿ ಕಟ್ಟಿಗೆದಾವು ನೀರೊಲಿಗೆ ಏನು ಹಾಕೋದಿಲ್ಲ, ತಲೆ ಒಂದು ಸ್ವಲ್ಪ ನುಸಾಕತ್ತದಷ್ಟ. ಹ್ಞೂ ನಡಿ ಹಂಗಾರ, ಒಂದು ಕಪ್ ಚಾ ಮಾಡ್ತಾನು, ಚಾ ಕುಡ್ದು ಬಾಂಡೆ ತಿಕ್ಕೊಂತೆ. ಅವರ ಹೊತ್ತಾಗೈತಿ, ಒಂದಿಟ ಬ್ಯಾಂಕ್ನವ್ರು ಬಾ ಅಂದಾರ, ಹೋದಾಕಿನ ಬರ್ತೇನೆ, ಬಂದ ಬಾಂಡೆ ತಿಕ್ತೇನೆ. ಬ್ಯಾಂಕ್ನವ್ರ ಯಾಕೆ ತಂಗಿ, ಯಾಕೆ ಏನಾಯ್ತು? ಅವರ ಅದು ನನ್ನ ಗಂಡ ಮನೆ ಬಿಟ್ಟು ಹೋಗುವಾಗ ಸಾಲ ಮಾಡಿದಾನ, ಅವರು ಈಗ ಮನೆಗೆ ಬಾ, ಬ್ಯಾಂಕಿಗೆ ಬಾ, ಇಲ್ಲ ಅಂತಂದ್ರೆ ರೊಕ್ಕ ತುಂಬ್ರಿ, ಇಲ್ಲಂದ್ರೆ ಮನೆ ಬಿಡ್ರಿ ಅನ್ನತ್ತಾರ. ಅಯ್ಯೋ ಶಿವನ, ಗಂಡುಗಳನ್ನ ನೆಟ್ಟಗಿರ್ಬೇಕು ನೋಡುವ, ಇಲ್ಲಾಂದ್ರೆ ಬಾಳೆ ಹಿಂಗಾಕತಿ. ನಿಮ್ಮಪ್ಪ ನಿಮ್ಮವ್ವ ಇಲ್ಲ, ಯಾಕೆ ಅವ್ರಿಗೆ ಹೇಳಿದ್ರೆ ಅವ್ರು ಬಂದ ಬಿಡ್ತಿರಲ್ಲ. ನಮ್ಮಪ್ಪ ನಮ್ಮವ್ವ ಸಾಯಿವರೆಗೂ ನನ್ನ ನಿಗ್ರದಾಗ ಅದಾರ. ಅದಕ್ಕೆ ನಮ್ಮ ತಂಗಿ ಸುಖ ಸುಪ್ಪದಿಗೆ ನೋಡಿದಾರ, ಒಂದು ಎರಡು ದಿನ ಇರ್ಲಿ ನೆಮ್ಮದಿಂದ, ನನ್ನ ಕಷ್ಟನ ನೋಡಿ ಅವ್ರು ಸಾಯೋದು ಬೇಡ, ಆಕಿದು ಸುಖದ ಸುಪ್ಪತ್ತಿಗೆ ನೋಡ್ಲಿ ಅಂತ ನಾನು ಅವ್ರಿಗೆ ವಿಷಯ ತಿಳಿಸಿಲ್ಲ. ಆಕೆ ಹೆಂಗೆ ಸುಖದಾಗದಾಳ, ಅವ್ರ ಜೊತೆ ಇವರು ಸುಖದಾಗ ಇರಲಿ ಅನ್ನೋದು ನನ್ನ ಆಸೆ. ಇಲ್ಲ ಸಾಯಿವರೆಗೂ ಇದನ್ನ ಮಾಡ್ತಾರೆ. ನಮ್ಮ ಅಪ್ಪ ಅಲ್ಲೇ ಇದ್ದು ಕಣ್ಣು ಆಪರೇಷನ್ ಮಾಡಿಸ್ಕೊತ ನಂದಾನ, ಅಲ್ಲಿ ಚಲೋ ಮನ್ತನ ಐತಿ, ಅದಕ್ಕೆ ಚಲೋ ಆತು, ಅವ್ರಾರ ಚಲೋ ಇರಲಿ, ನನ್ನ ಕಷ್ಟನ ಯಾಕೆ ಅವ್ರು ತೋರಿಸ್ಲಿ ಅನ್ನೋದು ನಂದೈತಿ. ಚಿಗವ್ವ ಯವ್ವ, ನಿಂದು ಭಾಳ ಒಳ್ಳೆ ಮನಸ್ಸು ಯವ್ವ. ಆತು ಹೋಗು, ಹೋಗಿ ಲಗುನ ಬಾ. ಹಾಂ, ಹುಡುಗಿ ಹುಡುಗಿನ ಬೇಕಾದ್ರೆ ಬಿಟ್ಟು ಹೋಗಿಲ್ಲ. ಹ್ಞೂ ಅಷ್ಟ ಮಾಡ್ತಾನ್ರಿ ಚಿಗವ್ವ, ಕರ್ಕೊಂಬಂದು ಇಲ್ಲೇ ಬಿಡ್ತೇನೆ, ನಾ ಹೋಗಿ ಬರ್ತೇನೆ ಹಂಗಾರ. ಹ್ಞೂ ಆಯ್ತು ತಗೋ, ಇಲ್ಲೇ ಬಿಟ್ಟು ಹೋಗ, ಆಮೇಲೆ ಬಂದು ಬಾಂಡೆ ತಿಕ್ಕಕ್ಕೆ ಬರ್ತೀಯಲ್ಲ, ಆವಾಗ ಹುಡುಗಿ ನೀನು ಇಲ್ಲೇ ಉಂಡು ತಿಂದ ಹೋಗ್ಬಿಡು ಅಂತಾರೆ. ಸುಳ್ಳ ಮನೆಗೆ ಯಾಕೆ ಮನ್ಯಾಗ ಯಾಕೆ ಮಾಡ್ತಿ ಮತ್ತೆ? ಆತ್ರಿ ಚಿಗವ್ರ, ನಿಮ್ಗೆ ಭಾಳ ಪುಣ್ಯ ಬರ್ತೈತಿ, ಅಷ್ಟ ಮಾಡ್ರಿ, ನಾ ಬರ್ತೇನೆ ರೀ. ಆದ್ರೆ ತಂಗಿ ನನಗಟ ಹಸಿ ಕಟ್ಟಿಗೆ ತರಬೇಡವ, ತರದ ತರ್ತೀವ ನಾ ಕಟ್ಟಿಗೆ ತಂದ್ಬಿಡು, ಯಾಕಂದ್ರೆ ಹೂ ಬಿಬಿ ಗಂಟ್ಲು ಹೋಕತಿ ಯವ್ವ, ಅದಕ್ಕೆ. ಆತ್ರಿ ಅವರ, ಪಾಪ ಹುಡುಗಿ ಸಂಬಾತೈತಿ, ಸುಡುಗಾಡ ಗಂಡ ಎಲ್ಲಿಂದ ಸಿಕ್ಕು, ಇಂತೂ ಒಳ್ಳೆವಕ್ಕೆಲ್ಲ ಒಳ್ಳೆವ ಕುಡ್ದಿಲ್ಲ.
ಕಟ್ಗೆ ತಂದಲ್ಲ ಹುಡುಗಿ?
ಹ್ಞೂ ರೀ, ಕಟ್ಗೆ ತೊಗೊಂಬಂದಾರ ನೋಡಿ, ತೊಗೊಂಬಂದಿಟ್ಲು, ಅದೇನೋ ಕೆಲಸ ಐತಂತ ಹೋದ್ಲು.
ಅಲ್ಲ, ಕಂಡಾಪಟ್ಟಿ ಮನ ಕಟ್ಗೆ ತಂದದ್ದು ಹುಡುಗಿ ಬ್ಯಾರೆದಕ್ಕೆ ಆಗಿದ್ರ ಅಲ್ಲ ಮನೆಯವ್ರು ಬರ್ತಿದ್ರು ನೋಡ್ದಿ, ಏಸ್ ಕಟ್ಗೆ ತರ್ತಿದ್ರು ಅವ್ರು. ಹಾಂ, ಒಂದು ಹೊರಿಗೆ ಮೂವತ್ತು ರೂಪಾಯಿ. ಈಗ ನೋಡು, ಗಟ್ಟಿಳು ಒಣ ಕಟ್ಗಿನ ತೊಗೊಂಬಂದಾಳು. ಅದು ಸವಸವನಾಗಿ ಕಡ್ದು ನೀನು ನಾಳೆ ಉರಿ ಹಚ್ಚುವಾಗ ಮುರಿದು ಬೇಡ, ಹಿಂಗುದು ಬೇಡ, ಅಷ್ಟು ಸೌಳಾಗಿ ಎಲ್ಲ ಕಟ್ಗೆ ಮಾಡ್ಕೊಂಡು ಚಂದ ತೊಗೊಂಬಂದ ಅವನಿಗೆ ನೀಟಾಗಿ ಬಾಸ್ ಹೋಗತೈತ್ ಬಿಡು ಹುಡುಗಿ. ಅದೆಲ್ಲ ಮನೆಯವ್ರಿಗೆ ಕಟ್ಗೆ ಹೋಗಿ ಕೇಳ್ತಿದ್ದಿ ನೋಡು ಎಂಥ ಪರಿಸ್ಥಿತಿ ಆಕಿತ್ತು. ಎಲ್ಲ ಹಸಿ ಕಟ್ಗೆ ತಂದು ಹೋಗುದು ಒಂದು ಹೊರಿಗೆ ಮೂವತ್ತು ರೂಪಾಯಿ ಮತ್ತೆ.
ಹೌದು ನೋಡ್ರಿ, ನಾನು ಹೊಳಿಯಲಿಲ್ಲ, ಆದರೂ ಅದು ಹುಡುಗಿ ಮೂವತ್ತೇ ಆಯ್ತು, ನಾನೇ ಇಪ್ಪತ್ತು ಕೊಡ್ತೇನೆ, ನೀ ಮೂವತ್ತ ಕೊಟ್ಟು ಬಿಡುನ್ರಿ. ಆದ್ರೆ ನಾ ಚಾ ಊಟ ಪಾಠ ಎಲ್ಲ ಕೊಡ್ತೇನಿಲ್ಲ, ಅದಕ್ಕಾಗಿ ಹಿಂಗೆ. ಈಗ ನೋಡಿ, ಈಗ ಬಂದು ಇಲ್ಲೇ ಚಾ ಕುಡ್ದು ಊಟ ಮಾಡಿ ಹೋಗಂತೆ ಅಂತಂದೇನಿ, ಏನು ಮಾಡ್ತತೋ ಏನೋ.
ಹೌದಾ, ಎಲ್ಲಿ ಹೋದ್ಲು?
ಅದೇನೋ ರೀ, ಗಂಡ ಫೈನಾನ್ಸ್ ಬ್ಯಾಂಕ್ನಾಗ ಸಾಲ ಮಾಡ್ಯಾನಂತ, ಅದಕ್ಕೆ ಅವ್ರು ಸಾಲಗಾರು ಸಾಲ ಕೊಡ್ಬಾ ಅಂತ ಕರಿಯಾಕ ಬಂದಿರಂತ, ಬರ್ದ್ರ ಬ್ಯಾಂಕ್ ಬಂದು ಭೇಟಿ ಆಗಿಲ್ಲ ಅಂತ ಅಂದಾರಂತ, ಅದಕ್ಕೆ ಹೋಗೈತೆ ಹುಡುಗಿ.
ಅಯ್ಯೋ ಹೌದೇನಾ? ಹಂಗಾದ್ರೆ ಇಲ್ಲೇ ಬಾಜುಕ್ ಇರ್ಬೇಕಾದ್ರೆ ಬಾ ತಿರ್ಸೀಟ್ ಅದಾರ ಅವರು, ರೊಕ್ಕ ಪಕ್ಕ ಕೊಡ್ದಿರೋ ಹೊಡೆದು ಬಿಡ್ತಾರೆ. ಅದಕ್ಕೆ ನಾಟ್ ಹೋಗಿ ಬರ್ತಾನಗಪ್ಪ. ಏನು ಕಟ್ಗೆ ನಾ ಬಂದ ಯಾರ್ದಾರ ಕಡೆ ಇಲ್ಲಿ ಗಂಡಸರು ಇದ್ರ ಗಂಡ್ಮಕ್ಳು ಒಳಗಡೆ ಹಾಕತ್ ಹಿತ್ತಲಾಗ. ಹ್ಞೂ, ನಾನು ಹೋಗಿ ಬರ್ತೇನೆ, ಬರ್ಕೋ ಚಾ ಮಾಡಿರ ಹುಡುಗಿ ಕಟ್ ಕೊಡಾಕ್ ಬರ್ತೈತಿ.
ಆಯ್ತು ಅವ್ರು, ಎಷ್ಟ ಮಾಡೋಣ.
ಬರ್ಲೇನಾ?